ಎಲ್ರಿಗೂ ನಮಸ್ಕಾರ. Thank you so much Rishab sir. First time ನಾನು ರಿಷಬ್ ಸರ್ನ ಮೀಟ್ ಮಾಡಿದಾಗ ಒಂದೊಳ್ಳೆ ಸಾಂಗಿಂದ welcome ಮಾಡಿದ್ರು ನನ್ನ. 4 ಕ್ವಾರ್ಟರ್ ಕುಡಿದ್ರು, ಸ್ಟಡಿಯಾಗಿ ನಿಂತಿದ್ದಲ್ಲೋ ಸೂರ್ಯ, ಸೂರ್ಯ ಅಂತ ನನ್ನ ಹೆಸರು. ಹಾಗಾಗಿ ಆ ತಮಾಷೆ ಮಾಡಿ welcome ಮಾಡಿದ್ದು. Thank you so much sir, ಇಷ್ಟು ದೊಡ್ಡ ಪ್ರಾಜೆಕ್ಟ್ನ ನನ್ನಂಥ ಚಿಕ್ಕ ಪ್ರತಿಭೆಗೆ ಅವಕಾಶ ಕೊಟ್ಟಿದ್ದಕ್ಕೆ. ವಿಜಯ್ ಸರ್ನು ಫಸ್ಟ್ ಮೀಟ್ ಸರ್ರೇ ಮೀಟ್ ಮಾಡಿಕೊಟ್ಟಿದ್ದು. Thank you sir. ಅವರು ಒಂದೇ ಒಂದು ಪದ ಹೇಳಿದ್ರು, ಬನ್ನಿ ಸೇರ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು. ಮಾಡೋಣ ಅನ್ನೋದು ಬೇರೆ, ಎಲ್ಲರೂ ಸೇರ್ಕೊಂಡು ಮಾಡೋಣ ಅನ್ನೋದು ಆ ಪದ ನಿಜವಾಗ್ಲೂ ಇಲ್ಲಿವರೆಗೂ ನನ್ನನ್ನು ತಂದು ನಿಲ್ಲಿಸಿದೆ. Thank you so much sir, ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ.
ಸುರೇಶ್ ಸರ್, ಈ ರೀತಿ ಒಂದು ಪವರ್ ಪ್ಯಾಕ್ಡ್ ಸಿನಿಮಾನ ಅವ್ರು ಶೂಟ್ ಮಾಡಿ ನಿಮಗೆ ತಂದ್ಕೊಟ್ಟಾಗ ಅದೊಂದು extra challenge plus extra responsibility. It's not easy edit ಮಾಡೋದು. ಈಗ ಸಿನಿಮಾ ಅಟ್ಲೀಸ್ಟ್ ನಿಮಗೆ ಒಂದಷ್ಟು ಟೈಮ್ ಲಿಮಿಟ್ ಇರುತ್ತೆ ಎಡಿಟ್ ಮಾಡೋದಕ್ಕೆ, ಬಟ್ ಒಂದು ಟ್ರೇಲರು ಯಾವ ಶಾಟ್ ಬಿಡೋದು, ಯಾವ ಶಾಟ್ ಹಾಕೋದು ಆ್ಯಂಡ್ ಕತೆ ಹೇಗೆ ಹೇಳೋದು, ಈ ದೊಡ್ಡ ಜವಾಬ್ದಾರಿ. ಈ ಜವಾಬ್ದಾರಿ ಅವರ ಜೊತೆ ಕೂಡಿ ನೀವು ಹೇಗೆ ಮಾಡಿದ್ರಿ? ಈ ಪಯಣ ಹೇಗೆ ಸಾಗಿಸಿದ್ರಿ ನೀವು?
ಇಲ್ಲ, ಸಿನಿಮಾ ಓವರಲ್ ಎಡಿಟ್ ಮಾಡಿದಾಗ ಒಂದು ಫ್ಲೋ ನಮಗೆ ಗೊತ್ತಿರುತ್ತೆ ಹೇಗೆ ಏನು ಅನ್ನೋದು. ಮತ್ತು ಸರ್ನು ಒಂದು ಫ್ಲೋ ಲೈನಪ್ ಹೇಳಿರ್ತಾರೆ ನಮಗೆ, ಹಿಂಗಿದ್ರೆ ಚೆನ್ನಾಗಿರುತ್ತೆ ಮಗ ಅಂತ ಅಂದ್ಬಿಟ್ಟು. ಆದರೆ ಒಂದು ಮಗ ಅನ್ನೋದು ಒಂದು ಫ್ರೆಂಡಲ್ಲಿ ಅವರು ಚಾನ್ಸೇ ಇಲ್ಲ, ಅವ್ರ ಹತ್ರ ಕೂತ್ಕೊಂಡ್ರೆ ಒಂದು ದೈವನೇ ಪಕ್ಕ ಕೂತ್ಕೊಂಡು ಎಡಿಟ್ ಮಾಡಿಸ್ತಿದೆ ಅನ್ನೋ ಥರ ಇರುತ್ತದು. ಅದು ಒಳ್ಳೆ ಪಾಸಿಟಿವ್ ವೈಬ್ಸ್ ಅದು. ಅದಾಗ ಬರೋವಂಥದ್ದು ಅದು. ಅದು ಅವ್ರು ಕೂತ್ಮೇಲೆ ಅದು ಔಟ್ಪುಟ್ ಬರಲಿಲ್ಲ ಅಂದರೆ ಹೆಂಗೆ ಅದು?
ಅದೇ ಒಂದೊಂದ್ಸಲಿ ಹೇಳ್ತೀವಲ್ಲ, ಕೆಲ್ಸನ ನಾವು ಮಾಡಲ್ಲ, ಕಾರ್ಣಿಕನೇ ನಮ್ಮ ಹತ್ರ ಮಾಡಿಸುತ್ತೆ ಅಂತ. ಆ ರೀತಿ ಒಂದು ವಿಷಯವನ್ನ ನೀವು ಇವತ್ತು ಹೇಳಿದ್ರಿ. ನೀವು ಹೇಳಿದ್ರೆ ಅವ್ರ ಪಕ್ಕದಲ್ಲಿ ಕೂತ್ಕೊಂಡಾಗ ಯಾವ್ದೊಂದು ದೈವ ಶಕ್ತಿನೇ ನಮ್ಮ ಜೊತೆ ಕೂತ್ಕೊಂಡು ಅದನ್ನ ಕೆಲಸ ಮಾಡಿಸ್ತಾ ಇದೆ ಅಂತ ಹೇಳಿ ಅಲ್ವಾ?
ಖಂಡಿತ ಖಂಡಿತ.
ಆ ದೇವರ ಶಕ್ತಿ ಆಶೀರ್ವಾದ ನಿಮ್ ಜೊತೆ ಯಾವಾಗ್ಲೂ ಇರ್ಲಿ ಅಂತ ನಾವು ಆಶಿಸ್ತೀವಿ. Thank you so much Suresh sir. Thank you.
Thank you, thank you, thank you, thank you so much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.